ಎಲ್ಲರಿಗೂ ನಮಸ್ಕಾರ. Spardha Kannada ಚಾನಲ್ಗೆ ಸ್ವಾಗತ. ಹಿಂದಿನ ತರಗತಿಯಲ್ಲಿ ಅಕ್ಷರಗಣಗಳ ಬಗ್ಗೆ ಅಭ್ಯಾಸ ಮಾಡೋಣ. ಇಲ್ಲಿ ಅಕ್ಷರಗಣ ಎಂದರೆ ಏನು ನೋಡಿ, ಒಂದೊಂದಾಗಿ ಲಕ್ಷಣಗಳನ್ನು ನೋಡೋಣ. ಅಕ್ಷರಗಣದಲ್ಲಿ ಕೇವಲ ಅಕ್ಷರಗಳಿಗೆ ಮಾತ್ರ ಮಹತ್ವ ಹೊರತು ಅಂಶಗಳಿಗಾಗಲಿ ಮಾತ್ರೆಗಳಿಗಾಗಲಿ ಇರುವುದಿಲ್ಲ. ಎರಡನೇದಾಗಿ, ಅಕ್ಷರಗಣದಲ್ಲಿ ಪ್ರತಿ ಮೂರು ಅಕ್ಷರಗಳಿಗೆ ಒಂದೊಂದು ಗಣಗಳನ್ನಾಗಿ ವಿಂಗಡಿಸಲಾಗುತ್ತದೆ. ಅಂದರೆ ಪ್ರತಿ ಗಣದಲ್ಲಿ ಮೂರನೇ ಅಕ್ಷರಗಳಿರಬೇಕೆಂಬುದು ನಿಯಮ. ಇಂತಹ ಅಕ್ಷರಗಳು 8 ಇರುತ್ತವೆ. ಅವುಗಳೆಂದರೆ ಮಗಣ, ನಗಣ, ಭಗಣ, ಯಗಣ, ಜಗಣ, ರಗಣ, ಸಗಣ, ತಗಣ. ಇಲ್ಲಿ ಒಂದು ಸರಳವಾದ ರೀತಿಯಲ್ಲಿ ಈ ಸೂತ್ರವನ್ನು ನೆನಪಿಡಬಹುದು. ಯಗಣ, ಮಗಣ, ತಗಣ, ರಗಣ, ಜಗಣ, ಬಗಣ, ನಗಣ, ಸಗಣ. ಇಲ್ಲೇನಾಗುತ್ತೆ? ಯಮತ ರಾಜಭಾನ ಸಲಗಂ. ಸೂತ್ರ ನೆನಪಿಟ್ರೆ ಲಗಣ ಮಗಳ ಬಗ್ಗೆ ಅಭ್ಯಾಸ ಮಾಡ್ಬೋದು. ಹೇಗೆಂದರೆ ಇಲ್ಲಿ ಅಕ್ಷರಗಣವು ಹೇಗೆ ಬರುತ್ತವೆ ನೋಡಿ. ಇಲ್ಲಿ ಅಕ್ಷರಗಣಗಳು ಗುರು ಲಘು ಮೂರರಿರೆ ಮನಗಣ. ಗುರು ಮೂರು ಬಂದರೆ ಮಗಣ ಆಗುತ್ತೆ, ಲಘು ಮೂರು ಬಂದರೆ ನಗಣ ಆಗುತ್ತದೆ. ಅಂದರೆ ಗುರು ಅಂದರೆ ಮೈನಸ್, ಲಘು ಅಂದರೆ ಯು ಶೇಪ್ ಇರುತ್ತೆ ನೋಡಿ. ಇಲ್ಲಿದೆ ನೋಡಿ ಮಗಣ, ಇಲ್ಲಿ ಯಗಣ, ಇಲ್ಲಿ ತಗಣ. ಹೀಗೆ ಗುರು ಮೂರು ಬಂದರೆ ಮಗಣ ಆಗುತ್ತೆ, ಲಘು ಮೂರು ಬಂದರೆ ನಗಣ ಆಗುತ್ತೆ. ಗುರು ಲಘು ಮೂರರಿರೆ ಮನಗಣ, ಗುರು ಲಘು ಮೊದಲೆಲ್ಲಿರೆ ಭಯಗಣ. ಗುರು ಮೊದಲು ಬಂದರೆ ಭಗಣ ಆಗುತ್ತೆ, ಲಘು ಮೊದಲು ಬಂದರೆ ಯಗಣ ಆಗುತ್ತದೆ. ಗುರು ಲಘು ನಡುವಿರೆ ಜರಗಣ. ಒಂದು ವೇಳೆ ಗುರು ನಡುವೆ ಬಂದರೆ ಜಗಣ ಆಗುತ್ತದೆ, ಒಂದು ವೇಳೆ ಲಘು ನಡುವೆ ಬಂದರೆ ರಗಣ ಆಗುತ್ತದೆ. ಗುರು ಲಘು ಕೊನೆಯಲ್ಲಿ ಬರಲು ಗುರು ಲಘು ಕಡೆಯಿರೆ ಸತಗಣ. ಗುರು ಕಡೆಗೆ ಬರಬೇಕಾದ್ರೆ ಸಗಣ ಆಗುತ್ತೆ, ಲಘು ಕೊನೆಯಲ್ಲಿ ಬರಬೇಕಾದರೆ ತಗಣ ಆಗುತ್ತದೆ. ಈ ಥರ ಸೂತ್ರವನ್ನು ನಾವು ನೆನಪಿಟ್ಕೊಳ್ಬೋದು. ಉದಾಹರಣೆಯಲ್ಲಿ ನೋಡಿ, ಯಗಣ ಹೇಗೆ ಯಗಣಕ್ಕೆ ಈ ಥರ ಯಗಣ ಅಂದರೆ ಇಲ್ಲಿ ಗುರು ಲಘು ಮೊದಲಿರೆ ಅಂತ ಐತೆ. ಗುರು ಮೊದಲು ಬರಬೇಕಾದ್ರೆ ಭಗಣ ಆಗುತ್ತೆ, ಲಘು ಮೊದಲು ಬರಬೇಕಾದ್ರೆ ಯಗಣ ಆಗುತ್ತೆ. ಲಘು ಮೊದಲು ಬಂದಿದೆ, ಇಲ್ಲಿ ಯಗಣ ಆಗಿದೆ. ಇಲ್ಲಿ ಗುರು ಮೂರು ಬಂದಿದೆ, ಇಲ್ಲಿ ಮಗಣ ಆಗಿದೆ. ಇಲ್ಲಿ ತಗಣ ಇದೆ ನೋಡಿ. ಗುರು ಲಘು ಕಡೆಯಿರೆ ಅಂದರೆ ಒಂದು ವೇಳೆ ಗುರು ಕೊನೆಗೆ ಬಂದರೆ ಸಗಣ ಆಗುತ್ತೆ, ಲಘು ಕೊನೆಯಲ್ಲಿ ಬಂದರೆ ತಗಣ ಆಗುತ್ತದೆ. ಇಲ್ಲಿ ಲಘು ಕೊನೆಯಲ್ಲಿ ಬಂದಿದೆ, ಇದು ತಗಣ ಆಗಿದೆ. ಈ ಥರ. ನಂತರ ರಗಣ, ರಗಣ ಹೀಗೆ ಗುರು ನಡುವಿರೆ ಲಘು ನಡುವಿರೆ ರಗಣ, ಗುರು ನಡುವಿರೆ ಜಗಣ ಆಗುತ್ತೆ. ಗುರು ನಡುವೆ ಬಂದರೆ ಜಗಣ ಆಗುತ್ತೆ, ಲಘು ನಡುವೆ ಇದ್ದರೆ ರಗಣ ಆಗುತ್ತದೆ. ಇಲ್ಲಿ ಬಗಣ ಮತ್ತು ನಗಣ, ಲಘು ಮೂರು ಬಂದರೆ ನಗಣ ಆಗುತ್ತದೆ. ನಂತರ ಸಗಣ. ಹೀಗೆ ಗಣಗಳ ಅಕ್ಷರಗಣಗಳ ಬಗ್ಗೆ ಅಭ್ಯಾಸ ಮಾಡಿದ್ದೇವೆ. ಇದು ತಮಗೆ ಇಷ್ಟವಾಗಿದ್ದರೆ ದಯವಿಟ್ಟು ಒಂದು ಲೈಕ್ ಕೊಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನಮ್ಮ ಚಾನೆಲ್ಗೆ ನೀವು ಹೊಸಬರಾಗಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ, ಬೆಲ್ ಬಟನ್ ಒತ್ತಿ ಆಲ್ ಸೆಲೆಕ್ಟ್ ಮಾಡಿ. ಇದು ವಿಡಿಯೋ ವೀಕ್ಷಣೆ ಮಾಡಿದ್ದಕ್ಕಾಗಿ ತಮ್ಮೆಲ್ಲರಿಗೂ ಧನ್ಯವಾದಗಳು.